ಏನ್ ಲಕ್ಷ್ಮಿ, ಏನೋ ಮಾತಾಡ್ಬೇಕು ಕಣತ್ತೆ, ಅರ್ಜೆಂಟು ಬತ್ತೆ ಅನ್ಕೊಂಡು ಕರ್ದಲ್ಲ, ಏನು? ಅದಕ್ಕೆ ಸಪ್ಕಿದಿ ಏನಾಯ್ತು? ಏನಾರು ಒಂದ್ಗಿನ್ನ ನನ್ನ ಮಗ ಹೇಳೋನ ಮಾಡ್ತೀನಿ, ಕುಡ್ದ್ಬಿಟ್ಟು ಕುಡ್ದ್ಬಿಟ್ಟು ಕುಣಿತಾನೆ ದರ್ದ್ರು ನನ್ನ ಹಾಟ್ಕಳ ಲೋಪರ್ ನನ್ನ ಮಗ ಹೇಳಿವ್ನಿ ಅವನಿಗೆ, ಹಾಂ ಕುಡಿಯೋದು ಬಿಟ್ಬಿಡ್ಲ ನೀನು ಅಂತವ. ಹಂಗಿರ್ ಕುಡ್ಕೊಂಡ್ ಕುಡ್ಕೊ ಬಂದು ಕುಡಿಯೋದು ಕಲ್ತ್ಕೊಂಡಿದ್ದಾನ ರಾತ್ರಿ ಹೊತ್ತೆಲ್ಲವ. ನಾನು ಏನಲ್ಲಿ ಬರೋಕಾಯ್ಕಿಲ್ಲ ಅನ್ಬಿಟ್ಟು ನಾನು ಅಲ್ಲೇ ಮನೆ ಕಳದು ಗಿರ್ಜಾ ಹಟ್ಲಿ. ನಾನು ಬರೋಕಿಲ್ಲ ಅನ್ಬಿಟ್ಟು ನಾನು ಹಾಟ್ಕಳ ಕುಡಿಯೋದು ಮಾಡೋದು ಮುಟ್ಟೋದನ್ನೆಲ್ಲ ಕಲ್ತ್ಕೊಂಡಿದ್ದಾನ ದರ್ದು ನನ್ನ ಹಾಟ್ಕಳ. ಅವ್ನು ಹೇಗ್ತಿಗ್ ಬೆಂಕಿ ಹಾಕೊಂಡು ಮಾಡ್ತೀನಿ ಇರು, ಸರಿಯಾಗಿ ಮಾಡ್ತೀನಿ. ಈ ಸುಬ್ಬಿ ಬಂದ್ಬಿಟ್ರಂತುವೇ ಇನ್ನುವೇ ಹುಟ್ಟು ಚೆಂಗ್ಲಾಗೋಯ್ತಾನೆ. ಬಂದ್ಬಿಡ್ತಾಳಲ್ಲ ಅವ್ನ ಪರ ವಹಿಸ್ಕೊಂಡು, ಅದಕ್ಕೆ ಅವ್ನ ಪರ ವಹಿಸ್ಕೊಂಡು ಬಂದ್ಬಿಡ್ತಾಳೆ ಅನ್ಬಿಟ್ಟು ಇನ್ನೂ ಹೆಚ್ಚ ಕುಣಿತಾನೆ ಇದ್ದರು ನನ್ನ ಹಾಟ್ಕಳ. ಅವ್ನು ಹೇಗ್ತಿಗ್ ಬೆಂಕಿ ಹಾಕ ಮಾಡ್ತೀನಿ ಇರೋ, ಅವ್ನು ಬರ್ಲಿ ಲೋಪರ್ ನನ್ನ ಮಗ. ಏನು ಮಾಡ್ದೆ ಹೇಳು ನೀನು, ಬರೀ ಬಾಯಿ ಬುಡಿಗ ಏನು ಮಾಡ್ದೆ ಅಂತ ಅವ್ನು ಸರಿಯಾಗಿ ಗತಿ ಕಾಣಿಸ್ತೀನಿ. ಅವತ್ತಯ್ಯ ಸರಿಯಾಗಿ ಮಾಡದ ಅನ್ಕಂಡೆ ಕುಡ್ಕೊಂಡು ಕುಡಿತಿದ್ನಲ್ಲ ಅವತ್ತಯ್ಯ, ಹೋಗ್ಲಿ ಅತ್ತಗೆ ಅಂತ ಸುಮ್ಮನೆ ಆಗಿವ್ ನೀ ಕುಡ್ದವ್ರ ಜೊತೆ ಕುಡಿಬೇಡ್ದು ಅಂತವ. ಏನಾರು ಮಾಡಿದ್ರೆ ಹೇಳು ಮಾಡ್ತೀನಿ ಅವ್ನಿಗೆ. ನೆಟ್ವಾಗ ನೆಟ್ವಾಗ ಕಸ ಗುಡ್ಸಕ್ಕಿಲ್ಲ, ತಿಪ್ಪೆ ಕಸಬ ಎಲ್ಲ ಹಂಗಂಗೆ ಬಿದ್ದಿರ್ತದೆ. ತಿಪ್ಪೆ ಕಸ ಹಾಕು ಅಂದ್ರೆ ಏನು ಉದ್ದಕ್ಕೂ ಚೆಲ್ಕೊಂಡು ಒಂದಿಷ್ಟು ತಕೋಗಿ ಚೆಲ್ತಾನೆ. ಒಂದು ಕೆಲಸ ನೆಟ್ವಾಗ ನೆರ್ವಾಗ ಮಾಡಕ್ಕಿಲ್ಲ, ಮುಟ್ಟಕ್ಕಿಲ್ಲ. ಹೊಸ ಎಲ್ಲವ ಕಣ್ಗಿಟ್ಟ ಕೂತಾವೆ, ಹೊಸ ಮೇಸ್ತೀನಿ ಹೊಸ ಮೇಸ್ತೀನಿ ಅನ್ಕ ಹೋಯ್ತಾನೆ. ಅಲ್ಲಿ ನಿದ್ದೆ ಹೊಡಿತಾ ಕೂತ್ಕೊತಾನೆ ಹೊಸ ಕಟ್ಟಾಕ್ಬಿಟ್ಟು. ಆ ಏನು ನಾಟಕ ಕಲ್ತಿದ್ದ ನನ್ನ ನಾಟಕವ ಹೇಳಿಗ ಮಾಡ್ತೀನಿ ಅವನಿಗೆ, ಅವ್ನಿಗೊಂದು ಕೆಲಸ ಮಾಡ್ತೀನಿ ಸರಿಯಾದ ಕೆಲಸವ ದರ್ದು ನಾನು ಹಾಟ್ಕೊಳ್ಳೋನ್ಗೆ. ನೀನು ಅದಕ್ಕೆ ಬೇಜಾರು ಮಾಡ್ಕೊಂಡಿದ್ದಿ?
ಅಯ್ಯೋ ಅತ್ತೆ, ಅವ್ರೇನ್ ಮಾತಾಡಿದಾರೋ ಅವ್ರದಲ್ಲ ಕಣತ್ತೆ, ಅವ್ರು ಏನು ಒಂದೂ ಇಲ್ಲ, ಅವ್ರೇನು ಒಂದಿಲ್ಲ. ಇವಳು ರತ್ನಿ ಫೋನ್ ಮಾಡಿದ್ಲು, ಮಗುಗೆ ಭಾರಿ ಸೀರಿಯಸ್ ಆಗ್ಬಿಟ್ಟಿದಂತೆ, ಅದಕ್ಕೆ ಮತ್ತೆ ಆಸ್ಪತ್ರೆ ಕರ್ಕೋಗಿವಿ ಅಂತ ಅಂದ್ಲು.
ಏನೋ ಮುಗಿಗೆ ಸೀರಿಯಸ್ ಆಗಿದ್ದದು, ಏನಾಯ್ತಂತೆ?
ಅದೇನೋ ಕಾಣೆ ಕಣತ್ತೆ, ಅದೇನೋ ಕಾಣೆ, ನನಗ್ ಗೊತ್ತಿಲ್ಲ. ಅದೇನೋ ಎತ್ತು ಅಂತವ ನನಗ್ ಗೊತ್ತಿಲ್ಲ. ಅದೇ ಆಗ್ಲೇ ಫೋನ್ ಮಾಡಿದ್ಲು, ಮಗಿಗೆ ಸೀರಿಯಸ್ ಆಗ್ಬಿಟ್ಟದೆ, ನೆಟ್ಗೆ ಹಾಲು ಕುಡಿತಾ ಇಲ್ಲ, ಬರೀ ಸಪ್ಕಾಗ್ಬಿಟ್ಟದೆ ಅಂತವ ಫೋನ್ ಮಾಡಿದ್ಲು.
ಅದೇನು ಲಕ್ಷ್ಮಿ ನೆಟ್ವಾಗ ನ್ಯಾರವಾಗಿ ಹೇಳು, ಹೊಸಿ ಅರ್ಥ ಕುಲ ಆಗಂಗೆ. ನೆಟ್ವಾಗ ಉಣ್ಣಕ್ಕಿಲ್ಲ ಅಂತಿದ್ದಿ, ಆಮೇಲೆ ನಿಗಡಕ್ಕಿಲ್ಲ ಅಂತಿದ್ದಿ, ಸಣ್ಣ ಮಗ ಎಳೆ ಮಗ ನಿಗಡದ ಏನು ಕತೆ ಏನು ಹೊಸಿ ಅರ್ಥ ಆಗಂಗೆ ಹೇಳು, ಏನು ಸರಿಲ್ಲ ಮಗಿಗೆ. ಸೋಡಾ ಹಂಗೆ ಮುಂದಕ್ಕೆ ಕೆಳಕಳದ್ ಬಿಟ್ಟು ಏನು ಎತ್ತವೋ ಹೆಂಗೆ ಏನು ಅನ್ನೋದನ್ನ ಹೊಸಿ ಹೇಳು, ಹೊಸಿ ಅರ್ಥ ಆಗಂಗೆ. ಏನಾಯ್ತು ಮಗಿಗೆ? ಹುಷಾರಿಲ್ವಾ, ಜರ್ವ ಸಡಿಯ, ಇಲ್ಲ ಶೀತ ಆಗಿದ್ದದ, ಏನಾಗಿದ್ದದು?
ಅಯ್ಯೋ ಅದು ಏನೋ ಕಾಣೆ ಕಣತ್ತೆ, ನನಗೆ ಗೊತ್ತಿಲ್ಲ. ಅದು ಏನಂತ ಹೇಳನೆ ಏನಂತ ಹೇಳನೆ ನನಗೆ ಗೊತ್ತಿಲ್ಲ ಕಣತ್ತೆ. ಅವಳು ಸೀರಿಯಸ್ ಆಗ್ಬಿಟ್ಟದೆ ಅನ್ಬಿಟ್ಟು ಆಸ್ಪತ್ರೆ ಕರ್ಕೋಗಿ ಅಡ್ಮಿಟ್ ಮಾಡಕ್ ಕರ್ಕೊ ಹೋಯ್ತಾವಿ, ಬನ್ನಿ ಅತ್ತೆ, ಭಾರಿ ಸೀರಿಯಸ್ ಆಗ್ಬಿಟ್ಟದೆ ಮಗಿಗೆ, ಯಾಕೋ ಮಗ ಕಣ್ಣು ನೆಟ್ಟು ಬಿಡ್ತಾ ಇಲ್ಲ, ಹಾಲು ಕುಡಿದ್ರೆ ಹಾಲು ಕುಡಿಸ್ತಾ ಇಲ್ಲ ಅನ್ಬಿಟ್ಟು ಏನ್ ಗೋಳು ಅಂತ ಅಳ್ತಾ ಕೂತವಳೆ ಇವಳು ಬೇರೆ. ರತ್ನಿ ಅದಕ್ಕೆ ರಮೇಶ್ ಫೋನ್ ಮಾಡಿದ್ರಂತೆ, ರಮೇಶ ಕೆಲ್ಸದ ಬಿದ್ನಂತೆ, ಅದಕ್ಕೆ ಕೆಲಸ ಮುಗಿಸ್ಕೊಂಡು ಸಂಜೆ ಹೊತ್ತು ಬರ್ತೀನಿ ಅಂದಂತೆ. ಆಗ ಹಂಗಂತ್ಕೊಂಡು ಅಳ್ತಿದ್ಲು. ಅದಕ್ಕೆ ನಾನು ರಮೇಶನ್ ಫೋನ್ ಮಾಡ್ಬಿಟ್ಟು ಹೋಗ್ದೆ, ನಿನಗೇನು ಗೊತ್ತಾಯ್ಕಿಲ್ವಾ ಮಗಿ ಹುಷಾರಿಲ್ಲ ಅಂತ ಅಂದ್ಬಿಟ್ಟು. ಅವಳು ನೋಡ್ರಲ್ಲಿ ಅರ್ಚಾಡ್ತಾ ಕಿರ್ಚಾಡ್ತಾ ಅಳ್ತಾವಳೆ, ನೀನು ನೋಡ್ರೆ ಕೆಲಸ ಮುಗಿಸ್ಕೊಂಡು ಸಂಜೆಗೆ ಬರ್ತೀನಿ ಅಂತಿದ್ಯಲ್ಲ ಅಂತ ಬೋಯ್ದೆ. ಅದಕ್ಕೆ ಅವನು ಸರಿ ಅಂದ್ಬಿಟ್ಟು ಕೆಲಸ ಬಿಟ್ಬಿಟ್ಟು ಮಗಿಂತಕ್ಕೆ ಹೋದ್ನಂತೆ ಆಸ್ಪತ್ರೆ ತಕೆಯ. ಅದಕ್ಕೆ ನಾವು ನೀವೇ ಹೋಗಿದ್ದು ನೋಡ್ಕೊ ಬರಕಾಯ್ತದೆ, ಬನ್ನಿ.
ಇಲ್ಲಾಂದ್ರೆ ನಾನೇ ಹೋಗೋಣ.
ಇಲ್ಲ ಕತ್ ನಡಿ, ಇಬ್ರು ಹೋಗಿದ್ದು ಬರೋಕಾಯ್ತದೆ. ನೀನು ಒಬ್ಳೆ ಹೋಗ್ಬಿಟ್ಟು ಏನು ಮಾಡಿ? ಎಲ್ಲ ಮುಗಿನ ಅದು ಹೆಂಗೆ ನೋಡ್ಕೊಂಡ್ರು ಏನೋ ಕಣೆಯ. ಆರೆ ಕೈಯೆಲ್ಲ ನೆಟ್ವಂಗ್ ನೆರ್ವಂಗ್ ಮಾಡಿದ್ರು ಮಾಡಿಲ್ವು. ಸೀತ ಗೀತ ಪತ ಮಾಡ್ಗಿಡಿದಾರೆ ಹೆಂಗೆ? ಹಾಂ, ಇಲ್ಲ ಮುಗಿಗೆ ಆಸರ ಆದಂಗೆ ಆಗ್ಬಿಟ್ಟಿತ್ತ. ಏನಂತ ಒಂದು ಗೊತ್ತೈತಲ್ವಲ್ಲ. ಏನು ಮಾಡೋದು ಈಗ? ನೆಟ್ವಂಗ್ ನೆರ್ವಂಗ್ ಹಾರೇಕ ಮಾಡೋಕ್ಕಿಲ್ಲ. ಇಲ್ಲ ಅತ್ತಾಗಿತ್ತಾಗಿ ಇತ್ಕಿತ್ಲು ಹೋಗೋಬತ್ತಲ್ಲಿ ಹುಷಾರಕ್ಕೆ ಹೋಗ್ಬೇಕು. ರಂಜಿ ಗಿಂಜಿನಂಗೆ ಆಗಿದ್ದೋ ಏನೋ ಕಣೆಯ. ಇತ್ಲುದಿಕ್ಕಷ್ಟು ದೂರ ಹೋಗ್ಬೇಕು ರೊಟ್ಟಿಗೆ. ನನ್ನ ಮೈಲಿ ದೂರದಲ್ಲದೆ ಬಾತ್ರೂಮು ಇಲ್ಲಿಂದ ಏನಷ್ಟು ದೂರದಂಗೆ ಅಲ್ಲಿಗಂಟು ಹೋಗ್ಬೇಕು. ಏನು ಗೊತ್ತಾಯ್ಕಿಲ್ವೇ? ಏನು ಮಾಡೋದು ಈಗ? ರಂಜಿ ಗಿಂಜಿನಂಗೆ ಆಗಿರ್ಬೇಕು ಮಗಿಗೆ. ಲೇ ಲಕ್ಷ್ಮಿ, ಎಲ್ಲ ಕಾಲು ಹಸ್ರದಂಗೆ ಕಣ್ಣು ಹಸ್ರದಂಗೆ ಆಗಿರ್ಬೇಕು. ಇಳಿ ತೆಗೆ ಕೇಳುವೆ ಮೊದಲು ನೀನು. ಹಾಂ, ಇಳಿ ತೆಗೆದ್ಬಿಟ್ಟು ರಂಜಿ ಗಿಂಜಿ ತೆಗೆ ಕೇಳಬೇಕಾಯ್ತು ಮಗಿಗೆ. ಮಗಿಗುವೆ ಅವಳಿಗೂ ರತ್ನಿಗುವೆ ಯಾ ಹೇಳಕತ್ತಿತ್ತಿಲ್ವೇ?
ನಾನು ಹೇಳ್ದೆ ಕಣಂತೆ, ಮಗಿಗೊಳಗುವೆ ರಂಜನು ಇಳಿನೂ ತೆಗ್ದು ಬಿಡಿ ಅಂತ. ಅದಕ್ಕೆ ಕೇಳಿದ್ಕೆ ಇಲ್ಲ, ರಂಜು ತೆಗ್ದು ಇಳಿನೂ ತೆಗ್ದು ಎಲ್ಲನೂ ಮಾಡುದು, ಏನು ಪ್ರಯೋಜನ ಇಲ್ಲ. ಆಸ್ಪತ್ರೆಗೂ ಕರ್ಕೊ ಹೋಗಿದ್ದು ಇಲ್ಲಿ. ಅದಕ್ಕೆ ಅವರು ಏನೋ ಇಂಜೆಕ್ಷನ್ ಮಾಡ್ಬಿಟ್ಟು ಏನೋ ಕೊಟ್ಟಿದ್ರಂತೆ. ಆಮೇಲೆ ವಾಸಿ ಅಂದಮೇಲೆ ಸರಿ ಆಯ್ತದೆ ಅಂತವ. ಆಗ ನೋಡಿದ್ರಂತೆ ಸರಿನೂ ಆಗ್ಲಿಲ್ವಂತೆ, ಏನೂ ಆಗ್ಲಿಲ್ವಂತೆ. ಅದಕ್ಕೆ ಅವ್ರಿಗೆ ಎದುರಿಗೆ ಆಗ್ಬಿಟ್ಟು ಆ ದೊಡ್ಡ ಆಸ್ಪತ್ರೆ ಕರ್ಕೊ ಹೋಗಿದ್ದಾರಂತೆ. ಅವರು ಅಡ್ಮಿಟ್ ಮಾಡ್ಕೋಬೇಕು ಅಂತ ಹೇಳಿದಾರಂತೆ. ನನಗೂ ಯಾಕೋ ಹೆದ್ರಿಕೆ ಆಗ್ಬಿಟ್ಟದೆ. ಬನ್ನಿ ಹೇಳಕ್ಕಂದ. ನಾವು ಹೋದಾಗ ಎಷ್ಟು ಚೆನ್ನಾಗಿ ಕಿಲ್ಲ ಕಿಲ್ಲ ಅನ್ಕೊಂಡು ನಕ್ಕೊಂಡು ಹೆಂಗ್ ಚೆನ್ನಾಗಿತ್ತು. ಈಗ ನೋಡಿದ್ರೆ ನೀಗಾಡಕ್ಕಿಲ್ವಂತೆ, ಏನೂ ಇಲ್ವಂತೆ, ಸಪ್ಪಗೆ ಇದ್ದದಂತೆ. ನೆಟ್ಕೊಂಡು ಉಣ್ಣಕ್ಕಿಲ್ಲ ತಿನ್ನಕ್ಕಿಲ್ಲ. ಏನು ಮಾಡೋದಂತ ಒಂದು ಗೊತ್ತಾಯ್ತಿಲ್ಲ ನನಗಂತೂ. ಸಾಕು ಸಾಕಾಗಿ ಹೋಗ್ಬಿಟ್ಟದೆ ಕಣತೆ, ಸಾಕಾಗ್ಬಿಟ್ಟದೆ. ಏನು ಮಾಡನೆ ನಾನು, ಏನು ಮಾಡನೆ ಹೇಳಿ ಈಗ? ಒಂದು ಗೊತ್ತಾಯ್ತಿಲ್ಲ ಅದು ಏನು ಮಾಡಬೇಕು ಅಂತವ.
ಏನು ಆಯ್ಕಿಲ್ಲ ಕತೆ, ನೀನು ಎದುರ್ಕೊಳಕ್ಕೆ ಹೋಗ್ಬೇಡ. ಏನು ಆಯ್ಕಿಲ್ಲ, ಒಂದೊಂದು ಹೈಕ್ಳಿಗೂ ಹಿಂಗೆ ಆಯ್ತದೆ. ರಿಚ್ ಗಿಂಜ ಆದರೆ ಕಾಲ ಹಸ್ರಾದ್ರೆ ಹಿಂಗೆ ಆಯ್ತದೆ, ಏನು ಮಾಡೋಕ್ಕಾಗಲ್ಲ. ನಡಿ ಮೊದಲು ಹೋಗದ, ಎರಡು ಬರ್ತೀನಿ ತಾಳು. ಇವಳಿಗೆ ಸುಬ್ಬಿಗೆ ಎರಡು ಬರ್ತೀನಿ, ನೀವು ಸೆಟ್ಟಿಗೆ ಕುಸಾರು ಅಂತ ಅಂದ್ಬಿಟ್ಟು. ಇವಳು ಅವಳೆ ಸೀತನೂ ಹೊಳೆ ಇಟ್ಟಿಲ್ಲ, ಗಿರ್ಜನೂ ಅವಳೆ, ಎರಡು ಬಂದ್ಬಿಡ್ತೀನಿ. ನಂತವು ಕಾಸಿಲ್ಲ, ಗಿರ್ಜಂತವು ಒಂದು ಸಾವಿರ ಇದ್ರೆ ಇಸ್ಕೊಬತ್ತೀನಿ ತಾಳು.
ತಾಳಿ ರಾಧೆ ತವ್ವೆ ಒಂದೆರಡು ಸಾವಿರ ಕೇಳಿದೆ ಅವತ್ತು. ಒಂದೆರಡು ಸಾವಿರ ಕೊಡು, ಖರ್ಚಿಗೆ ಕಾಸಿಲ್ಲ ಅಂದಿದ್ದೆ, ಕೊಡ್ತೀನಿ ಅಂದಿದ್ಲು ಮನೆ ಸಾಮಾನಿಗೆ. ಅದನ್ನೇ ಇಸ್ಕೊಬತ್ತೀನಿ ತಾಳಿ. ಬರೀ ಕೈಲಿ ಹೆಂಗ್ ಹೋಗೋದು? ಮಗಿಗೆ ಏನಾದ್ರು ಮಾತ್ಕಿದ್ರೆ ಔಷಧಿ ಬೇಕು ಅಂದ್ರೆ ಕೊಡ್ಗಿಡಕ್ಕಾಯ್ತದೆ ಅವ್ರದ್ದು. ಮಡಿಕೊಂಡಿದ್ದಾರೋ ಮಡಿಕೊಂಡಿಲ್ಲ ಕಾಸು ಕಣೆಯ. ನನಗಂತೂ ಅರ್ಥನೇ ಐತಲ್ಲ ಕಣತೆ, ಅದಕ್ಕೆ ಹಿಂಗೆ ಆಯ್ತದದು. ಇತ್ತೀಚೆಗಂತೂ ರಮೇಶ ಭಾರಿ ಒಳ್ಳೆ ಬುದ್ಧಿ ಕಲ್ತ್ಕೊಂಡಿದ್ದ. ಮಗ ಆದ್ಮೇಲೆ ಒಂದ್ ದಿವಸ ಹೊಟ್ಟೆಲಿ ಉಳ್ಕೊತಿದ್ದಿಲ್ಲ. ಕೆಲ್ಸಕ್ಕೆ ಹೋಗೋದು, ಹೋಗಿ ಬರೋದು ಹಾಗೆಲ್ಲ ಮಾಡೋನು. ಇತ್ತೀಚೆಗಂತೂ ಭಾರಿ ಒಳ್ಳೆ ಬುದ್ಧಿ ಕಲ್ತ್ಕೊಬಿಟ್ಟಿದ್ದ, ಜವಾಬ್ದಾರಿ ಬಂದ್ಬಿಟ್ಟಿತ್ತು. ಈಗ ನೋಡಿದ್ರೆ ಭಗವಂತ ಆಸೆ ಕೊಟ್ಬಿಟ್ಟು ಅದೃಷ್ಟ ಕೊಡ್ನಿಲ್ಲ ನಂಗೆ ಮಾಡ್ಬಿಟ್ಟನೋ ಏನೋ ಕಣೆ ಅಂತ ಏನು ಎದುರಿಗೆ ಐತ ಕೂತದೆ. ಕಣ್ಣು ಮುಚ್ಚಿದ್ರೆ ಮಗಿನ ಗ್ಯಾಪ್ನ ಬರ್ತದೆ. ಕಣ್ಣು ಮುಚ್ಚಿದ್ರೆ ಸಾಕು ಮಗಿನ ಗ್ಯಾಪ್ನೇ ಅಷ್ಟು ಚೆನ್ನಾಗಿ ನೀಗಾಡ್ತಿತ್ತು. ಅದ್ರ ಗ್ಯಾ ಅದು ನೆನಪೆ ಆಯ್ತದೆ ಕಣತೆ ಸಂಜೆ ಗಂಟನುವೇ. ಹ್ಞೂ, ಬರೀ ಮಗಿನ ನೆನಪೆ ಆಯ್ತದೆ. ಏನ್ ಮಾಡೋದತ್ತೆ?
ಏನು ಆಯ್ಕಿಲ್ಲ, ನೀನು ಏನೇನೋ ತಲೆ ಕೆಡ್ಸ್ಕೊ ಕುತ್ಕೋಬೇಡ ಕನ್ನರ ಇವಳೆ. ಲೇ ಲಕ್ಷ್ಮಿ, ತಲೆ ಕೆಡ್ಸ್ಕೊಬೇಡ, ಏನು ಆಯ್ಕಿಲ್ಲ, ಸುಮ್ಮನಿರು. ನೀನು ಯಾಕಂಗೆ ತಲೆ ಕೆಡ್ಸ್ಕೊಂಡಿಯೇ?
ಹೇಳು ನೀನು, ಅದು ಯಾಕಂಗೆ ತಲೆ ಕೆಡ್ಸ್ಕೊಂಡು? ತಲೆ ಕೆಡ್ಸ್ಕೊಬೇಡ, ಒಂದು ಹೇಳ್ತೀನಿ ನಿನಗೆ, ಹಂಗೆಲ್ಲ ತಲೆ ಕೆಡ್ಸ್ಕೊ ಕೂತ್ಕೊಬೇಡ ನೀನು. ನಿನಗೆ ಗೊತ್ತಾಯ್ಕಿಲ್ಲ, ಏನೂ ಆಯ್ಕಿಲ್ಲ, ಬಾ. ಸುಮ್ಮನೆ ಇಲ್ದಿರೋದನ್ನೆಲ್ಲ ತಲೆಗೆ ಹಾಕೊಂಡು ಒಳ್ಳೇದ್ರ ಬಗ್ಗೆ ಯೋಚನೆ ಮಾಡು, ಒಳ್ಳೇದು ಮಾಡು. ಹಂಗೆಯೇ ನೀರು ಇಟ್ಕೊಂಡಿದ್ಯಾ? ಕೈ ಮುಖ ತೊಳೆದಿದೆಯೋ?
ಒಂಥರ ನೀರು ಕಡಿದೆ ಕಣತ್ತೆ.
ಒಂದು ಎರಡು ರೂಪಾಯಿ ಇದ್ರೆ ಹರಕೆ ಕಟ್ಕೊ, ಮನೆದೇವ್ರಿಗೆ ಹರಕೆ ಕಟ್ಕೋ. ಎರಡು ಕಾಲು ಬೇಟೆನ ಇಲ್ಲ ನಾಲ್ಕು ಕಾಲು ಬೇಟೆನಾರು ಕೊಡ್ತೀನಿ ಅಂದ್ಬಿಟ್ಟು ಒಳ್ಳೇದು ಮಾಡಲಿ. ಒಂದು ಹರಕೆ ಕಟ್ಕೊಂಡು ಬೈಲಿ. ಸುಮ್ಮನೆ ಏನೇನೋ ಯೋಚನೆ ಮಾಡಬೇಡ. ನಾನುವೇ ಇವಳಿಗೆ ಹೇಳ್ಬಿಟ್ಟು ಬರ್ತೀನಿ ಗಿರ್ಜನ್ಗೆ.
ಹ್ಮ್, ಸರಿ ಕಣತ್ತೆ, ತಟಪಟ್ನೆ ಎರಡು ಬನ್ನಿ, ಒತ್ತು ಮಾಡಕ್ ಹೋಗ್ಬೇಡಿ. ಆಮೇಲೆ ಬಸ್ ಇಲ್ಲ, ಆಮೇಲೆ ಅಲ್ಲಿ ಬೇರೆ ಕೈಗ ಕುತ್ಕೋಬೇಕು. ಕುಳ್ಳ ಬೇರೆಯ. ಫೋನ್ ಮಾಡ್ರೆ ಫೋನ್ ತೆಗಿತಾ ಇಲ್ಲ.
ಫೋನ್ ಎಲ್ಲಿ ತಗೋಗಿದ್ದಾನ ಅವನು? ಚಾರ್ಜ್ ಇಲ್ಲ ಅಂದ್ಬಿಟ್ಟು ಅಲ್ಲೇ ಸಿಗಿಸುಟ್ಟು ಹೋಗಿಲ್ವಾ ಗಿರ್ಜಾ ಅಟ್ಲಿ? ಫೋನ್ ತಗೋಗಿಲ್ಲ ಅವನು. ನಿನ್ನ ಗಂಡಂಗೆ ಫೋನ್ ಮಾಡುವೆ.
ಆ ಮರ ಇಂದಂತೂ ಫೋನ್ ನೆಟ್ ಹೋಯ್ಕಿಲ್ಲ ತಕೊಳ್ಳಿ. ಅವ್ರದ್ದೆಲ್ಲ ಹೋದದು. ಫೋನ್ ಹೋದ್ರೆ ತಾನೇ ಅವ್ರಿಗೆ ಗೊತ್ತಾದ. ಎಮ್ ಎಮ್ ಎಲ್ ಮಾಡೋದಂಗೆ ಒಂದು ಕಷ್ಟ ಸುಖಕ್ಕೂ ಏನೂ ಇಲ್ಲ, ಏನೂ ಇಲ್ಲ. ಹಾಡಾಕೊಂಡು ಕುತ್ಕೊಬಿಟ್ರೆ ಎದ್ರ ಮೇಲೆ ಜ್ಞಾನ ಇಲ್ಲ ಅವ್ರಿಗಂತುವೆ. ಸರಿ ನಡೀರಿ, ಹೋಗೋದು ತಟಪಟ್ನೆ. ನಾನುವೇ ಕೈ ಕಾಲು ಮುಖ ತೊಳ್ಕೊಂಡು ದೇವ್ರಿಗೊಂದು ಆರತಿ ಕಟ್ಕೊಬಿಡ್ತೀನಿ, ಹೋಗಕ್ಕಾಯ್ತದೆ.
ನೀನು ಏನೇನೋ ಯೋಚನೆ ಮಾಡಬೇಡ, ಏನು ಆಯ್ಕಿಲ್ಲ. ದೇವ್ರು ಅವನೇ ಕತೆ ಕಾಪಾಡ್ತಾನೆ, ಒಳ್ಳೇದು ಮಾಡ್ತಾನೆ. ಒಳ್ಳೆಯವ್ರಿಗೆ ಯಾವತ್ತಿದ್ರು ಒಳ್ಳೇದೆಯಾ. ಬೈಲಿ ನೀನು. ಅಲ್ಲ, ಲಕ್ಷ್ಮಿ ಹಿಂಗೆ ಹೇಳಿದ್ರೆ ನನಗೆ ಭಾರಿ ಬೇಜಾರಾಯ್ತದಲ್ಲ, ಕೈ ಕಾಲೆಲ್ಲ ನಡುಗ್ ಬರ್ತಾ ಕೂತವೆ. ಅಯ್ಯೋ ಭಗವಂತ, ನಮ್ಮ ಅವನೇ ತಾಯಿ ಚಾಮುಂಡೇಶ್ವರಿ, ಮನೆ ದೇವ್ರೇ ಕಾಪಾಡುವ, ಕಾಪಾಡು ಮುಗಿಲ್ಲ, ಹೆಂಗಾರ ಮಾಡಿ ಕಾಪಾಡು. ಇದೇನು ಲಕ್ಷ್ಮಿ ಹಿಂಗೆ ಎದುರ್ಕ ಕೂತಾವಳಲ್ಲ? ಒಳ್ಳೇದು ಮಾಡಪ್ಪ, ಒಳ್ಳೇದು ಮಾಡು ಮಗಿಗೆ.
ತಟಪಟ್ನೆ ಬನ್ನಿ.
ಸರಿ ಸರಿ ಕತೆ, ತಟಪಟ್ಟೆ ಬರ್ತೀನಿ. ನೀನು ಕಾಲು ಕೈ ತೊಳ್ಕೊಂಡು ದೀಪಾಸು. ಮುಂದುವರಿಯುವುದು. ಹಂಗೆ ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಇಲ್ಲಿ ಲೈಫ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.